ಸ್ನೇಹಿತರೆ, ನಾಳೆ ಹುಣ್ಣಿಮೆ ದಿವಸ ಬಹಳಷ್ಟು ಜನರು ತುಳಸಿ ವಿವಾಹವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ನಾನು ಸಮಯವನ್ನು ಹಾಕೇನಿ ಅಂದ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸ್ರಿ, ನಾ ಹಾಕಿಲ್ಲ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಸಮಯವನ್ನು ಹೇಳ್ಕೊಡ್ತೀನಿ. ನಾಳೆ ದಿವಸ ಏನೇನು ಅದ, ಯಾವ ಸಮಯದಲ್ಲಿ ಮಾಡಿದರೆ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂತ ಹೇಳಿ ಶುಭ ಲಗ್ನಗಳನ್ನು ಕೊಡ್ತೀನಿ. ಆ ಸಮಯದಲ್ಲಿ ಮಾಡಿರಿ, ಖಂಡಿತವಾಗಿಯೂ ಎಲ್ರಿಗೂ ಒಳ್ಳೆಯದಾಗ್ತದೆ. ಇನ್ನು ನನಗೂ ಸಮಯದ ಅಭಾವದ, ಅದಕ್ಕಾಗಿ ನಿಮಗೆ ಸಮಯವನ್ನು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವಿಶೇಷವಾಗಿ ಪೂರ್ಣವಾಗಿ ನಮಗೆ ಹುಣ್ಣಿಮೆ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸೂರ್ಯೋದಯದಿಂದ ಹಿಡಿದು ಮಾರನೇ ದಿವಸ ಅಂದರೆ ಬೆಳಗಾವಿ ಮುಂಜಾನೆ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ನಮಗೆ ಸೂರ್ಯೋದಯದಿಂದ ಹಿಡಿದು ಮಾರನೇ ದಿವಸ ಬೆಳಗಾವಿ ಮುಂಜಾನೆ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ನಮಗೆ ಹುಣ್ಣಿಮೆ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಏಕತಿಥಿ ಪೂರ್ಣ ಇರೋದ್ರಿಂದ ಇದನ್ನು ಬಹಳನೇ ಶುಭ ಅಂತ ಹೇಳ್ತೀವಿ. ಜೊತೆಗೆ ನಾಳೆ ಭರಣಿ ನಕ್ಷತ್ರದ ಇವೆಲ್ಲವೂ ಶುಭಯೋಗವನ್ನು ತಂದುಕೊಡ್ಲಿಕ್ಕತ್ತದ. ಸಮಯವನ್ನು ಹೇಳ್ತೀನಿ. ಇನ್ನು ಬಹಳಷ್ಟು ಮಂದಿ ಕೇಳಿದ್ರಿ ನಂಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದಾ ಅಂತ ಹೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾಳೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಮಗೆ ಹುಣ್ಣಿಮೆ ಕಾಲ ಹಾಕ್ತಾ ಇರೋದು. ನಾಳೆ ಹುಣ್ಣಿಮೆ ನಮಗೆ ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ನಮಗೆ ಹುಣ್ಣಿಮೆ ಕಾಲ ಹಾಕ್ಲಿಕ್ಕತ್ತದ. ಅಂದಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಕರೆಕ್ಟ್ ಸೂರ್ಯೋದಯಕ್ಕಿಂತ ಒಂದು ಇಪ್ಪತ್ತು ನಿಮಿಷ ಮೊದಲು ನಮಗೆ ಹುಣ್ಣಿಮೆ ತಿಥಿ ಪ್ರಾಪ್ತಿ ಆಗ್ಲಿಕ್ಕತ್ತದ. ಅಂದ್ರೆ ನಾಳೆ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹುಣ್ಣಿಮೆ ತಿಥಿ ಇರುವುದಿಲ್ಲ, ಚತುರ್ದಶಿ ತಿಥಿ ಇರ್ತದೆ. ಹುಣ್ಣಿಮೆ ತಿಥಿ ಪ್ರಾಪ್ತಿ ಆದಮೇಲೆ ಮಾಡಿದರೆ ಬಹಳ ಒಳ್ಳೆಯದು. ಅದಕ್ಕಾಗಿ ಬ್ರಾಹ್ಮಿ ಮುಹೂರ್ತ ಇದಕ್ಕೆ ಬರುವುದಿಲ್ಲ ಮಾಡಲಿಕ್ಕೆ. ನಂತರ ನಿಮಗೆ ಅಂದರೆ ಜಾಬಿಗೆ ಹೋಗೋರಿಗೆ ಏನಾಗ್ತದೆ, ಬೆಳಗಾವಿ ಮುಂಜಾನೆ ಮಾಡಿ ಹೋಗ್ತೀರಿ, ಅದಕ್ಕಾಗಿ ಕೇಳಿರಿ. ಆದರೆ ಆ ಸಮಯದಲ್ಲಿ ಬರುವುದಿಲ್ಲ. ಅದಕ್ಕೆ ಹತ್ತಿರದಲ್ಲಿರುವಂಥ ಅಂದರೆ ಆರು ಗಂಟೆ ಇಪ್ಪತ್ತು ನಿಮಿಷದ ನಂತರ ನಿಮಗೆ ಬರುವಂಥ ಮುಹೂರ್ತಗಳನ್ನ ಹೇಳ್ತೀನಿ, ಆ ಸಮಯದಲ್ಲಿ ನೀವು ಮಾಡ್ಬೋದು. ನಾಳೆ ಸೂರ್ಯೋದಯ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಸೂರ್ಯಾಸ್ತ ಐದು ಗಂಟೆ ಮೂವತ್ತೆಂಟು ನಿಮಿಷಕ್ಕದ. ಇವನ್ನೆಲ್ಲ ಲೆಕ್ಕವನ್ನು ಹಾಕಿದಾಗ ಚಂದ್ರೋದಯ ಕೂಡ ನಮಗೆ ನಾಳೆ ಸಾಯಂಕಾಲ ಐದು ಗಂಟೆ ಎಂಟು ನಿಮಿಷಕ್ಕೆ ಚಂದ್ರೋದಯ ಆಗ್ತಾ ಇದೆ. ಇನ್ನು ಬೆಳಗಿನ ಮುಹೂರ್ತ ಬೇಕನ್ನೋರಿಗೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇದು ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗಲಿಕ್ಕೆ. ವಿಶೇಷವಾಗಿ ಮಂಗಳ ಅಧಿಪತ್ಯದ ವೃಶ್ಚಿಕ ಲಗ್ನ ಒಳ್ಳೆಯದು ಅಂತಲೇ ಹೇಳ್ತೇವೆ. ಇನ್ನು ಬೆಳಗ್ಗೆನೇ ಮಾಡ್ತೀನಿ ಅನ್ನೋರಿಗೆ ಇನ್ನೂ ಒಂದು ಮುಹೂರ್ತವನ್ನು ಕೊಡ್ತೀನಿ. ಎಂಟು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇದು ಕೂಡ ಧನು ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಮಾಡಬಹುದು. ಆದರೆ ಸಾಯಂಕಾಲ ಮಾಡಿದರೆ ಬಹಳನೇ ಒಳ್ಳೆಯದು. ಯಾಕಂದರೆ ಶುಕ್ರ ಅಧಿಪತ್ಯದ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಸಾಯಂಕಾಲ ಸಮಯದಲ್ಲಿ ನಮಗೆ ಅತ್ಯಂತ ವಿಶೇಷತೆ ಅಂದರೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಬರೋಬ್ಬರಿ ಎಂಟು ಗಂಟೆವರೆಗೆ ಅಂದರೆ ನಿಮಗೆ ಎರಡು ತಾಸು ಸಮಯ ಸಿಗ್ತದೆ. ಅಷ್ಟೇ ಅಲ್ಲ, ಆ ಸಮಯ ಅತ್ಯಂತ ಶುಭ ಅಂತ ಹೇಳ್ತೀವಿ ಶುಕ್ರ ಅಧಿಪತ್ಯದ ವೃಷಭ ಲಗ್ನ. ಇನ್ನು ನೀವು ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ ಮುತ್ತೈದರನ್ನು ಕರೆದು ಉಡಿಯೆಲ್ಲ ತುಂಬಬಹುದು. ಅಷ್ಟೇ ಅಲ್ಲ, ಬೆಳಗ್ಗೆ ಏನು ಆಫೀಸಿಗೆ ಹೋಗೋರು ಬೆಳಗ್ಗೆ ಮಾಡ್ತೀನಿ ಅನ್ನೋರಿಗೆ ನೀವು ಬೆಳಗ್ಗೆ ಎಲ್ಲ ಲಗ್ನವನ್ನು ಮಾಡಿ ಆರತಿ, ಅಡುಗೆ, ನೈವೇದ್ಯ ಎಲ್ಲವನ್ನು ಮಾಡಿ ನಂತರ ಸಾಯಂಕಾಲ ಬಂದ ಮೇಲೆ ಮುತ್ತೈದರಿಗೆ ಉಡಿಯನ್ನು ತುಂಬಬಹುದು. ಇನ್ನು ನಾಳೆ ಲಗ್ನ ಮಾಡೋರು ಅಂದರೆ ವಿವಾಹ, ತುಳಸಿ ವಿವಾಹವನ್ನು ಮಾಡೋರಿಗೆ ಶನಿವಾರ ದಿವಸ ಈಗಾಗಲೇ ನಾನು ತಿಳಿಸ್ಕೊಟ್ಟಿನಿ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು ಅಂತ, ಅದೇ ರೀತಿಯಾಗಿ ವಿಸರ್ಜನೆಯನ್ನು ಮಾಡಿರಿ. ಇನ್ನು ನಾಳೆಗೆ ಚಾತುರ್ಮಾಸ ಅಂತಂದರೆ ಕೆಲವು ವ್ರತಗಳು ನಾಳೆಗೆ ಮುಗೀತದ. ಅಂದರೆ ಕಾರ್ತಿಕ ಸ್ನಾನ ನಾಳೆಗೆ ಮುಗೀತದ. ನಾಳೆ ದಿವಸ ಮುತ್ತೈದೆಗೆ ಉಡಿ ತುಂಬಬೇಕು. ಈಗಾಗಲೇ ಹೇಳ್ಕೊಟ್ಟೇನಿ, ಒಂದು ಹಳದಿ ಕೆಂಪು ವಸ್ತ್ರವನ್ನು ತಂದು, ಅಂದರೆ ಬ್ಲೌಸ್ ಪೀಸ್ ತೊಗೊಂಡು ಬಂದು ಒಂದು ಮುತ್ತೈದೆಗೆ ಕಾಯಿ ಹಾಕಿ ತಾಂಬೂಲ ದಕ್ಷಿಣೆ ಸಹಿತ ಮುತ್ತೈದೆಗೆ ಉಡಿ ತುಂಬಿ ಒಂದು ಕುಡಿಲಿಕ್ಕೆ ಒಂದು ಲೋಟ ಹಾಲನ್ನು ಕೊಡಬೇಕು. ಹಾಲು, ಸಕ್ಕರೆ, ನೀವು ಬಾದಾಮಿ ಪುಡಿ ಹಾಕ್ಕೊಡ್ರಿ, ಏನೇ ಕೊಡ್ರಿ, ಮುತ್ತೈದೆ ಸಾಕ್ಷಾತ್ ಲಕ್ಷ್ಮೀದೇವಿ ಸ್ವರೂಪ ಅಂತ ಹೇಳ್ತೀವಿ. ಅದಕ್ಕಾಗಿ ನಿಮ್ಮ ಮನೆ ಕೂಡ ಶಾಂತಿ ಇರ್ತದ, ತಂಪಿರ್ತದ, ಮಕ್ಕಳಿಗೂ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಮನೆಗೆ ಕರೆದು ಮುತ್ತೈದೆಗೆ ಉಡಿಯನ್ನು ತುಂಬಿ ಹಾಲು ಸಕ್ಕರೆ ಅವ್ರಿಗೆ ಕುಡಿಲಿಕ್ಕೆ ಕೊಡಬೇಕು. ಅಷ್ಟೇ ಅಲ್ಲ, ಮಲ್ಲಿಗೆ ಹೂವಿನ ಮಾಲೆಯನ್ನು ತಲೆಯೊಳಗೆ ಹಾಕ್ಕೊಳ್ಳಿಕ್ಕೆ ಕೊಡಬೇಕು. ಚಂದ್ರನಿಗೆ ಅತ್ಯಂತ ಸಂತೋಷವಾದದ್ದು. ಅದಕ್ಕಾಗಿ ನಾಳೆ ದೇವ ದೀಪಾವಳಿ ಅಂತ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಬಾಗಿಲಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಹಚ್ಚಿ ಆ ದೀಪ ಹೇಗೆ ಚಂದ ಬೆಳಗ್ತದೋ ಅದೇ ರೀತಿಯಾಗಿ ನಿಮ್ಮ ಮನೆ ಕೂಡ ಬೆಳಗ್ತದ. ನಾಳೆ ವಿಶೇಷವಾಗಿ ಐದು ಗಂಟೆ ನಲವತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಅಂತಂದರೆ ವಿಶೇಷವಾಗಿ ಎಂಟು ಗಂಟೆವರೆಗೆ ನಮಗೆ ಅಮೃತ ಕಾಲ ಅಂತ ಹೇಳ್ತೀವಿ. ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿರ್ತದ, ಶುಕ್ ಶುಕ್ರಾಧಿಪತ್ಯದ್ದು ಅಂತ ಹೇಳಿ. ಆ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ತುಳಸಿ ಪೂಜೆಯನ್ನು ನಿಮ್ಮ ನೀವು ತುಳಸಿ ಲಗ್ನ ಮಾಡಿಬಿಟ್ಟಿದ್ರು ಕೂಡ ನಾಳೆ ಆ ಸಾಯಂ ಸಮಯದಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ತುಳಸಿಗೆ ಆರತಿಯನ್ನು ಮಾಡಿರಿ. ಮಾಡಿದವರು ಕೂಡ ತುಳಸಿ ಲಗ್ನ ಮಾಡಿದರೆ ಅದು ಬರೀ ಆರತಿ ಮಾಡಿದರೂ ಸಾಕು. ಒಂದು ಹಾಲು ಸಕ್ಕರೆ ನೈವೇದ್ಯನೋ ಸಕ್ಕರೆ ನೈವೇದ್ಯನೋ ತೋರಿಸಿ ಸಾಯಂಕಾಲ ಒಗೆದ ಬಟ್ಟೆಯನ್ನು ಹಾಕ್ಕೊಂಡು ಆರತಿಯನ್ನು ಮಾಡಿರಿ. ಅದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿರ್ತದ, ಅಮೃತ ಕಾಲ ಅಂತ ಕೂಡ ಹೇಳ್ತೀವಿ. ಅದಕ್ಕಾಗಿ ಈ ರೀತಿಯಾಗಿ ನಾನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತು ಕೆಲವೊಂದು ಪ್ರಶ್ನೆಯನ್ನು ನೋಡ್ಲಿಕ್ಕೆ ಆಗಂಗಿಲ್ಲ, ಆದರೆ ಕೆಲವರು ಫೋನ್ ಮಾಡಿ ದಯವಿಟ್ಟು ಮುಹೂರ್ತವನ್ನು ಹೇಳ್ಕೊಡ್ರಿ ಅಂತ ಕೇಳಿದ್ರಿ. ಅದಕ್ಕೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.